Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀವಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಬ್ಲಾಗ್ ಮತ್ತೊಂದು Motivation ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇವತ್ತು ನಾನು ತಂದಿರುವಂಥ ಒಂದು Motivation ಏನೇನಪ್ಪ ಅಂದರೆ, ತಾಯಿ ಲಕ್ಷ್ಮೀ ದೇವಿ ಸ್ಥಿರವಾಗಿ ನಮ್ಮ ಮನೇಲಿ ನಿಲ್ಲಬೇಕು ಅಂದರೆ ಖಂಡಿತ ಈ ಐದು ವಿಷಯಗಳನ್ನ ಫಾಲೋ ಮಾಡಿ, ಖಂಡಿತ ನಿಮಗೆ ಫಲಾನುಫಲಗಳು ಖಂಡಿತ ಸಿಗುತ್ತೆ. ತಾಯಿ ಲಕ್ಷ್ಮೀ ದೇವಿನ ನಾವು ಬರಮಾಡ್ಕೋಬೇಕು ಅಂದರೆ ಅದೆಲ್ಲ ನಮ್ಮ ಕೈಲಿರೋದು. ತಾಯಿನ ಓಡಿಸೋದು ನಮ್ಮ ಕೈಲಿ, ಬರೋದು ನಮಗೆ. ಯಾಕಂದರೆ ತಾಯಿ ಒಂದ್ಸಲ ಕೋಪ ಕಂಡು ಮನೆಯಿಂದ ಹೋಗ್ಬಿಟ್ರೆ ಮತ್ತೆ ತಾಯಿ ಲಕ್ಷ್ಮೀ ತಾಯಿನ ನಮ್ಮ ಮನೆಗೆ ಸ್ಥಿರ ಮಾಡ್ಕೋಬೇಕಾದ್ರೆ ತುಂಬಾ ಸರ್ಕಸ್ ಪಡಬೇಕು, ತುಂಬಾ ಕಷ್ಟನೂ ಪಡಬೇಕಾಗುತ್ತೆ. ಹಾಗಾಗಿ ಸಂಪತ್ತು, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ ಎಲ್ಲ ಲಕ್ಷ್ಮೀ ದೇವಿನೇ. ಆ ತಾಯಿ ನಮ್ಮ ಮನೆಯೊಳಗೆ ಸ್ಥಿರವಾಗಿ ನಿಲ್ಲಬೇಕು ಅಂದರೆ ನಾನು ಹೇಳುವಂಥ ಒಂದು ಐದು ಟಿಪ್ಸನ್ನ ಫಾಲೋ ಮಾಡಿ ಫ್ರೆಂಡ್ಸ್. ಖಂಡಿತ ನಿಮ್ಮ ಮನೆಯಲ್ಲಿ ಸದಾ ಲಕ್ಷ್ಮೀ ದೇವಿ ನೆಲೆಸಿರ್ತಾಳೆ. ಮತ್ತು ಹಾಗೆ ನಿಮ್ಮಲ್ಲಿ ಯಾವಾಗಲೂ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಇದ್ದೇ ಇರುತ್ತೆ. ಶುಕ್ರವಾರ ದಿನ ಮಾಡಿ ಫ್ರೆಂಡ್ಸ್ ಈ ಕೆಲಸನ. ಅದು ಶುಕ್ರವಾರ, ಮಂಗಳವಾರ ಇದನ್ನು ಬಿಡದಂಗೆ ನೀವು ಮಾಡ್ಕೊಬನ್ನಿ. ಖಂಡಿತ ನಿಮಗೆ ಲಕ್ಷ್ಮೀ ದೇವಿ ನಿಮ್ಮ ಮನೆ ಬಾಗಿಲಿಗೆ ಖುಷಿಯಾಗಿ ಬರ್ತಾಳೆ. ಫಸ್ಟ್ನೇದು ಬಂದು ಫ್ರೆಂಡ್ಸ್, ಮನೆಯಲ್ಲಿ ಹಿತ್ತಾಳೆ ದೀಪ, ಬೆಳ್ಳಿ ದೀಪ ಇದೆಲ್ಲ ಹಚ್ಚೋದ್ಕಿಂತನೂ ತುಂಬ ಶ್ರೇಷ್ಠವಾಗಿದ್ದು ಮೊದಲನೇದು ಮಣ್ಣಿನ ದೀಪ. ಮಣ್ಣಿನ ದೀಪವನ್ನು ಫ್ರೆಂಡ್ಸು ಲಕ್ಷ್ಮೀ ಫೋಟೋದ ಮುಂದೆ ಎರಡು ದೀಪನ ಹಚ್ಬಿಟ್ಟು, ಸಾಧ್ಯ ನಿಮಗೆ ಅನುಷ್ಠಾನ ಕೈಲಿ ಶಕ್ತಿ ಮೀರಿ ಇದು ತುಪ್ಪ ಇದ್ದರೆ ತುಪ್ಪ ಹಾಕಿ ಎರಡು ಒಂದು ಮಣ್ಣಿನ ದೀಪದಲ್ಲಿ ತಾಯಿ ಲಕ್ಷ್ಮೀ ದೇವಿಗೆ ದೀಪ ಹಚ್ಚಿ ಖಂಡಿತ ನಿಮ್ಮ ಕಷ್ಟಗಳು ಬಗೆಹರಿತದೆ. ಯಾಕಂದರೆ ಒಂಬತ್ತು ವಾರ ಬಿಡದಂಗೆ ಮಣ್ಣಿನ ದೀಪ ಹಚ್ಚಿ ಎರಡು ಮಣ್ಣಿನ ದೀಪನ ತೊಗೊಬಂದು ತಾಯಿ ಲಕ್ಷ್ಮೀ ದೇವಿ ಫೋಟೋದ ಮುಂದೆ ಇಟ್ಬಿಟ್ಟು ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡು ತುಪ್ಪದ ದೀಪ ಹಚ್ಕೊಂಡು ಬನ್ನಿ ಫ್ರೆಂಡ್ಸ್. ಖಂಡಿತ ನಿಮಗೆ ಫಲಾನುಫಲಗಳು ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸು. ಮತ್ತು ಹಾಗೆ ಇನ್ನೂ ಒಂದು ಬಿಳಿ ಸಾಸಿವೆ. ಬಿಳಿ ಸಾಸಿವೆನ ಫ್ರೆಂಡ್ಸ್ ನೀವು ಏನು ಮಾಡಬೇಕು ಅಂದರೆ ಸಾಂಬ್ರಾಣಿ, ಬಿಳಿ ಸಾಸಿವೆ ಈ ಎರಡನ್ನು ನೀವು ಮನೆ ಒಳಗೆ ಸಾಂಬ್ರಾಣಿ ಹೊಗೆ ಕೊಟ್ಕೊಂಡು ಬನ್ನಿ. ಯಾಕೆಂದರೆ ಬಿಳಿ ಸಾಸಿವೆಯಿಂದ ನಿಮಗೆ ಮನೆಯೊಳಗೆ ಅಂಟಿರುವಂಥ ಕೆಟ್ಟ ದೃಷ್ಟಿಗಳು ಮತ್ತು ಹಾಗೆ ನಿಮಗೆ ಏನಾದರೂ ಮನೆಯಲ್ಲಿ ನೆಮ್ಮದಿ ಇದು ಇಲ್ಲದೇ ಇದ್ದಾಗ ಖಂಡಿತ ಲಕ್ಷ್ಮೀದೇವಿ ಚಂಚಲೆ ಆಗಿ ಹೊರಟ್ಬಿಡ್ತಾಳೆ ಮನೆಯಿಂದ. ಹಾಗಾಗಿ ಬಿಳಿ ಸಾಸಿವೆ, ಸಾಂಬ್ರಾಣಿ ಬತ್ತಿ ಇದನ್ನ ಎರಡನ್ನೂ ಹಾಕಿ ಸಾಂಬ್ರಾಣಿ ಹಾಕಿ ಮನೆ ತುಂಬ ಹೊಗೆ ಕೊಡಿ, ನಿಮಗೆ ಇದಾಗುತ್ತೆ. ಮೂರನೇದು ಫ್ರೆಂಡ್ಸ್, ತಾಯಿ ಲಕ್ಷ್ಮೀ ಸಾ ದೇವಿದು ಅನುಷ್ಠಾನಗಳದ್ದು ಅನುಷ್ಠಾನಗಳನ್ನ ಮಾಡಿ. ಮತ್ತು ಹಾಗೆ ಪೂಜೆ ಮಾಡಬೇಕಾದ್ರೆ ತಾಯಿದು ಸ್ತೋತ್ರಗಳನ್ನ ಹೇಳ್ಕೊಳ್ಳಿ. ಲಕ್ಷ್ಮೀ ದೇವಿದು ಸ್ತೋತ್ರಗಳನ್ನ ಎಷ್ಟು ನಿಮಗೆ ಯಾವುದು ಅನುಕೂಲ ಆಗುತ್ತೆ. ಓಂ ಲಕ್ಷ್ಮಿಯೇ ನಮಃ, ತಾಯಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನಿಲ್ಲಿಸಿ ನನ್ನ ಮನೇನ ಬೆಳಗು ತಾಯಿ ಅಂತ ಹೇಳ್ಕೊಂಡು ತಾಯಿ ಸ್ತೋತ್ರಗಳಾಗಲಿ, ನಿಮಗೆ ಯಾವ ಥರ ಅನುಕೂಲ ಆಗುತ್ತೆ ಹಾಗೆ ತಾಯಿ ಸ್ತೋತ್ರಗಳನ್ನ ಹೇಳ್ಕೊತಾ ಬನ್ನಿ. ಖಂಡಿತ ನಿಮಗೆ ಫಲಾನುಫಲಗಳು ಖಂಡಿತ ತಾಯಿ ಲಕ್ಷ್ಮೀದೇವಿ ಒಲಿದೇ ಒಲಿಯುತ್ತಾಳೆ. ಫ್ರೆಂಡ್ಸ್, ನಾಲ್ಕನೇದು ಬಂದು ಬೆಳಿಗ್ಗೆ ಗೋಲುದಿ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಮತ್ತು ಹಾಗೆ ಸಂಜೆ ಸೂರ್ಯ ಮುಳುಗಿದ ಮುಂಚೆ ತುಳಸಿ ಕಟ್ಟೆಗೆ ಎರಡು ಮಣ್ಣಿನ ದೀಪದಲ್ಲಿ ಬೆಳಗ್ತಾ ಬನ್ನಿ. ಖಂಡಿತ ನಿಮಗೆ ಒಳ್ಳೆಯದು ಸಿಗ ಆಗುತ್ತೆ. ಯಾಕಂದರೆ ತುಳಸಿ ಕಟ್ಟೆ ಹತ್ರ ನೀವು ಲಕ್ಷ್ಮೀ ದೇವಿನ ನೋಡ್ಕೋಬೋ ನೋಡ್ಬೋದು. ಯಾಕಂದರೆ ನಾ ಆರು ಗಂಟೆ ಆದಮೇಲೆ ಲಕ್ಷ್ಮೀ ತಾಯಿ ಒಳಗೆ ಬರೋಕ್ಕೆ ನೋಡ್ತಾಳೆ. ಆರು ಗಂಟೆಗೆ ಯಾವ ಮನೆಯಲ್ಲಿ ಬೆಳಕು ಬೆಳಕಿರುತ್ತೋ ಆ ಮನೆಗೆ ತಾಯಿ ಲಕ್ಷ್ಮೀ ದೇವಿ ಸದಾ ಹೋಗುತ್ತೆ. ಸ್ವಚ್ಛತೆಯಿಂದ ಇರಬೇಕು ಫ್ರೆಂಡ್ಸ್, ಎಷ್ಟು ಸಾಧ್ಯನೋ ಅಷ್ಟು ಸ್ವಚ್ಛತೆಯಿಂದ ಮನೆಗಳನ್ನ ಇಟ್ಕೊಂಡು ರಂಗೋಲಿ ಹಾಕಿ ನೀವು ಎರಡು ಊದುಗಡ್ಡಿನ ಹಚ್ಚಿ ತುಳಸಿ ಕಟ್ಟೆ ಹತ್ರ ಒಂದು ದೀಪನ ಹಚ್ಚಿ ಖಂಡಿತ ಲಕ್ಷ್ಮೀದೇವಿ ತುಂಬ ಖುಷಿಯಾಗಿ ನಿಮ್ಮ ಮನೆಗೆ ಬರ್ತಾಳೆ. ಮತ್ತು ಫ್ರೆಂಡ್ಸ್, ಐದನೇದು ಬಂದು ದೀಪ ಹಚ್ಚಬೇಕಾದ್ರೆ ನಿಮ್ಮ ಮನೇಲಿ ಎರಡು ಬಾಗಿಲಿದ್ದರೆ ಖಂಡಿತ ಹಿಂಭಾಗ ಮುಂಭಾಗ ಅಂತಿರುತ್ತೆ. ಹಿಂದ್ಗಡೆ ಒಂದು ಬಾಗಿಲಿದ್ದು ಮುಂದ್ಗಡೆ ಒಂದು ಬಾಗಿಲಿದ್ದು ನೀವು ಎರಡು ಕಡೆಯೂ ಓಡಾಡ್ತಾ ಇದ್ದರೆ ಸಂಜೆ ಆರು ಗಂಟೆ ಆದ ಮೇಲೆ ಕಸ ಗುಡಿಸಿ, ಆರು ಗಂಟೆ ಆದಮೇಲೆ ಕಸ ಗುಡಿಸ್ಬಿಟ್ಟು ಬಾಗಿಲನ್ನ ಹಾಕಿಬಿಡಿ. ಹಿಂದ್ಗಡೆ ಬಾಗಿಲು ಹಾಕಿ ದೇವರಿಗೆ ದೀಪ ಹಚ್ಚಿ. ಯಾಕಂದರೆ ಇಲ್ಲಿ ನೀವು ಮುಂದೆ ಬಾಗಿಲು ಹಿಂದೆ ಬಾಗಿಲು ಎರಡೂ ಓಪನ್ ಇಟ್ಕೊಂಡು ದೀಪ ಹಚ್ಚಿದರೆ, ಮುಂದ್ಗಡೆಯಿಂದ ದೀಪ ಹಚ್ಚಿದರೆ ಹಿಂದ್ಗಡೆಯಿಂದ ತಾಯಿ ಲಕ್ಷ್ಮೀದೇವಿ ಹೋಗ್ಬಿಡ್ತಾಳೆ. ಹಾಗಾಗಿ ಹಿಂದ್ಗಡೆ ಡೋರ್ ಏನಾದ್ರು ಓಪನ್ ಇದ್ದರೆ ಅದನ್ನು ಕ್ಲೋಸ್ ಮಾಡಿ ಮತ್ತೆ ನೀವು ದೇವರಿಗೆ ದೀಪವನ್ನು ಹಚ್ಚಿ ಖಂಡಿತ ನಿಮಗೆ ಒಂದಷ್ಟು ಸ್ವಚ್ಛತೆಗಳನ್ನ ಕಾಪಾಡ್ಕೊಳ್ಳಿ ಫ್ರೆಂಡ್ಸ್. ಖಂಡಿತ ನಿಮ್ಮ ಖಂಡಿತ ತಾಯಿ ಮಹಾಲಕ್ಷ್ಮಿ ನಿಮ್ಮ ಮನೇಲಿ ಸ್ಥಿರವಾಗಿ ನಿಲ್ತೇ ನಿಲ್ತಾಳೆ. ನಾವು ಎಷ್ಟು ಮತ್ತು ಅವಹೇಳನಕ್ಕೆ ಮಾತುಗಳು, ಈ ನಮ್ಮ ಹೆಣ್ಣು ಮಕ್ಕಳು ಮಾತುಗಳು ಹಿಡಿತವಿಲ್ಲದಂತೆ ಮಾತಾಡೋದು ಅದು ಎಂದೂ ಮನೆಗೆ ಶ್ರೇಯಸ್ಸಲ್ಲ. ಯಾವಾಗಲೂ ಹೆಣ್ಮಕ್ಳು ನಗು ನಗುತ್ತಾ ಯಾವ ಮನೆಯಲ್ಲಿ ಹೆಣ್ಮಕ್ಳು ಖುಷಿ ಖುಷಿಯಾಗಿರ್ತಾರೋ ಆ ಮನೇಲಿ ಸದಾ ಲಕ್ಷ್ಮಿ ಇದ್ದೇ ಇರ್ತಾಳೆ ಫ್ರೆಂಡ್ಸು. ಈ ಒಂದು ಮೋಟಿವೇಶನ್ ವಿಡಿಯೋ ನಿಮ್ಗೆ ಇಷ್ಟ ಅಂದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.